Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್, ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ನಿಮ್ಮ ಖಾತೆಗಳನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಆಲ್ರೆಡಿ ನಿಮಗೆ ನಿನ್ನೆನೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಸೊ ಮೊನ್ನೆ ಮಧ್ಯಾಹ್ನದಿಂದನೇ ಇಲ್ಲಿ ಹಣ ಬಿಡುಗಡೆ ಆಗೋದಕ್ಕೆ ಶುರು ಆಗಿದೆ. ಸೊ ಅದಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆನೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೆ. ಇನ್ನು ಕೆಲವೊಬ್ಬರು ಕಮೆಂಟನ್ನು ಮಾಡ್ತಾ ಇದ್ದೀರಾ, ಸೊ ನಮ್ಮ ಖಾತೆಗಳಿಗೆ ಹಣ ಬಂದಿಲ್ಲ, ನಿಜವಾಗ್ಲೂ ಕೂಡ ಹಣ ಜಮಾ ಆಗ್ತಾ ಇದೆಯಾ, ಸೊ ಇದು ಸುಳ್ಳು ಅಂತ ಹೇಳ್ತಾ ಇದ್ದೀರಾ. ಯಾಕೆಂತಂದರೆ ಆಲ್ರೆಡಿ ಮೂರು ತಿಂಗಳಿಂದನೂ ಕೂಡ ನೀವು ತುಂಬಾ ವೆಯ್ಟ್ ಮಾಡಿದ್ದೀರಾ. ಸೊ ಹಾಗಾಗಿ ನಿಮಗೆ ಡೌಟ್ ಬರೋದು ಸಹಜ. ಬಟ್ ಇಲ್ಲಿ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಹಣ ಬಿಡುಗಡೆ ಆಗಿರೋದು ಸತ್ಯ ಅಂತಲೇ ಹೇಳ್ಬೋದು. ಇವಾಗ ನಿಮಗೆ With Proof ಸಮೇತ ತೋರಿಸಿದ್ರೆ ನಿಮಗೆ ಒಂದು ಕ್ಲಾರಿಟಿ ಬರುತ್ತೆ, ಸೊ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ. ಸೊ ಅದರದ್ದು ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಏಕೆ ಅಂತ ಅಂದರೆ ಇವಾಗ ಕೆಲವೊಬ್ಬರಿಗೆ ಅನ್ನಿಸ್ಬೋದು, ಹಣ ಜಮಾ ಆಗಿಲ್ಲ ಅಂದ ತಕ್ಷಣ ಹಣ ಬಿಡುಗಡೆ ಆಗಿಲ್ಲ ಅಂತ ಕ್ವೆಶನ್ ಮಾಡೋದು ಸಹಜ. ಆದರೆ ಖಂಡಿತವಾಗ್ಲೂ ಕೂಡ ಹಣ ಇಲ್ಲಿ ಬಿಡುಗಡೆ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಏನು ಕಾರಣಕ್ಕಾಗಿ ಹಣವನ್ನು ಸದ್ದಿಲ್ಲದೆ ಬಿಡುಗಡೆ ಮಾಡಿದ್ರು ಅಂತ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಸಂಘ ಅಂತ ಏನು ಓಪನ್ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು ಅಲ್ವಾ. ಸೊ ಆ ಒಂದು ಗೃಹಲಕ್ಷ್ಮಿ ಸಂಘವನ್ನು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಹಕ್ಕಪಡೆಗೂ ಕೂಡ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಇದರ ಜೊತೆಗೆ ಏನು ಅಂಗನವಾಡಿ ಕಾರ್ಯಕರ್ತೆಯರಿದ್ದಾರೆ, ಸೊ ಅವರು ಇಲ್ಲಿ ಗೃಹಲಕ್ಷ್ಮಿ ಸಂಘಕ್ಕೆ ಅತಿ ಹೆಚ್ಚು ಕೆಲಸ ಮಾಡೋದ್ರಿಂದ ಅವರಿಗೆ ಒಂದು ಸಾವಿರ ಇನ್ಕ್ರಿಮೆಂಟನ್ನು ಹೆಚ್ಚಿಗೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಸಾವಿರವನ್ನು ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಹಾಗಾಗಿ ಏನು ಮಾಡ್ತಾ ಇದ್ದಾರೆ ಇವತ್ತು ಈ ಒಂದು ಮೂರು ಕಾರ್ಯಗಳು ಅಂತ ಅಂದರೆ ಅಂಗನವಾಡಿ ಸ್ಟಾರ್ಟ್ ಆಗಿಬಿಟ್ಟು ಐವತ್ತು ವರ್ಷ ಆಗಿರೋದಕ್ಕೆ ಇಲ್ಲಿ ಸುವರ್ಣ ಮಹೋತ್ಸವವನ್ನು ಮಾಡ್ತಿರುವಂಥದ್ದು. ಸೊ ಆ ಕಾರಣಕ್ಕಾಗಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದು ಸಾವಿರ ಹೆಚ್ಚಳವನ್ನು ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಗೃಹಲಕ್ಷ್ಮಿ ಸಂಘದಲ್ಲಿ ಅವರ ಒಂದು ಪಾಲು ಇದ್ದೇ ಇರುತ್ತೆ. ಯಾಕೆಂತಂದರೆ ಸ್ವಲ್ಪ ಕೆಲಸ ಇರುತ್ತೆ ಅವ್ರುಗಳಿಗೆ. ಇವಾಗ ಏನು ನೀವು ಸಂಘಕ್ಕೆ ಸೇರ್ಕೊಂಡು ನಂತರ ಹೋಗ್ಬಿಟ್ಟು ಏನೇ ಒಂದು ಡೀಟೇಲ್ಸ್ ಬೇಕು ಅಂತಂದರೂ ಅಂಗನವಾಡಿ ಕಾರ್ಯಕರ್ತೆಯರ ಹತ್ರ ನೀವು ವಿಚಾರಿಸಿದ್ರೆ ಪ್ರತಿಯೊಂದು ಡೀಟೇಲ್ಸನ್ನು ಅವರು ನಿಮಗೆ ಕೊಡ್ತಾರೆ. ಸೊ ಆ ರೀತಿಯಾಗಿ ಏನು ಮಾಡ್ತಾ ಇದ್ದಾರೆ ಇವಾಗ ಇವತ್ತು ಅವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಕೂಡ ಇವಾಗ ಆ ಒಂದು ಫಂಕ್ಷನಲ್ಲಿ ಅಟೆಂಡ್ ಆಗಿರ್ತಾರೆ. ಏಕೆಂತಂದರೆ ಸರ್ಕಾರದ ಕಡೆಯಿಂದ ಅವರನ್ನು ಕರೆಸ್ಕೊಳ್ತಾರೆ. Then next ಇವಾಗ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಡೌಟ್ ಕೇಳ್ತಾ ಇದ್ರಿ ಅಲ್ವಾ. ಸೊ ಅಂಥವ್ರಿಗೆ ವಿತ್ ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆಂತಂದರೆ ನೆನ್ನೆ ಹಾಕಿರೋ ವೀಡಿಯೋಗಳಿಗೆ ತುಂಬ ಜನ ಕಮೆಂಟ್ಗಳನ್ನು ಮಾಡಿದ್ದಾರೆ. ಅದರಲ್ಲೂ ಕೂಡ ತುಮಕೂರು ಜಿಲ್ಲೆಯವರು ತುಂಬ ಜನ ಕಮೆಂಟನ್ನು ಮಾಡಿದ್ದೀರಾ. ಸೊ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಸೀವ್ ಆಗಿದೆ, so thank you so much ಅಂತ ಹೇಳ್ತಾ ಇದ್ದೀರಾ. ಸೊ ಇನ್ನು ಕೆಲವೊಬ್ರು ಹೇಳ್ತಾ ಇದ್ದೀರಾ ಒಂದು ಕಂತಿನ ಹಣ ಮಾತ್ರ ಇಲ್ಲಿ ರಿಸೀವ್ ಆಗಿದೆ ಅಂತ. ಸೊ ಬನ್ನಿ ಅದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಎಷ್ಟು ಜನ ರಿಸೀವ್ ಮಾಡ್ಕೊಂಡಿದ್ದಾರೆ, ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ. ಖಂಡಿತವಾಗ್ಲೂ ಬಿಡುಗಡೆ ಆಗಿದೆ. ಯಾಕೆ ಅಂತ ಅಂದರೆ ಇವಾಗ ಗೃಹಲಕ್ಷ್ಮಿ ಸಂಘಕ್ಕೆ ಎಲ್ಲರೂ ಕೂಡ ಸೇರ್ಕೋಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರಾ, ಸೊ ಅಂಥವ್ರಿಗೆ ಇಲ್ಲಿ ಹಣವನ್ನು ಕೊಡೋದ್ರಿಂದ ಆದಷ್ಟು ಮಹಿಳೆಯರು ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೊಳ್ತಾರೆ ಅನ್ನೋದು ಸರ್ಕಾರದ ಒಂದು ಉದ್ದೇಶ ಅಂತಲೇ ಹೇಳ್ಬೋದು. ಹಾಗಾಗಿ ಸದ್ದಿಲ್ಲದೆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಎಲ್ಲರ ಖಾತೆಗೂ ಕೂಡ ಆಲ್ರೆಡಿ ಎರಡು ಸಾವಿರ ಜಮಾ ಆಗೋದಕ್ಕೆ ಶುರು ಆಗಿದೆ. ಇಪ್ಪತ್ತೈದರಿಂದ ಮೂರು ಲಕ್ಷದವರೆಗೂ ಕೂಡ ಇಲ್ಲಿ ಲೋನ್ ಕೊಡ್ತಾರೆ ಅನ್ನೋ ಒಂದು ಗುಡ್ ನ್ಯೂಸನ್ನು ಕೂಡ ಸರ್ಕಾರ ಆಲ್ರೆಡಿ ತಿಳಿಸ್ಕೊಡ್ತು. ಸೊ ಅತಿ ಹೆಚ್ಚು ಅಂತ ಅಂದರೆ ತಮ್ಮ ಕಾಲ ಮೇಲೆ ತಾವು ನಿಲ್ಕೋಬೇಕು ಅಂತ ಅಂದ್ಕೊಂಡಿರುವಂತಹ ಮಹಿಳೆಯರಿಗೆಲ್ಲರಿಗೂ ಕೂಡ ಇಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಅಂತಂದರೆ ಒಂದು ಯಾವುದಕ್ಕಾದ್ರೂ ಬಂಡವಾಳ ಹಾಕೋದಾಗಿರ್ಬೋದು, ಬಿಸ್ನೆಸ್ಗಳನ್ನು ಸ್ಟಾರ್ಟ್ ಮಾಡೋದಾಗಿರ್ಬೋದು, ಯಾವುದಕ್ಕಾದ್ರೂ ಆಯಿತು ನೀವು ಲೋನನ್ನು ತೆಗೆದುಕೊಂಡು ಏನು ಮಾಡ್ಬೋದು, ಆರಾಮಾಗಿ ನೀವು ಬಳಕೆಯನ್ನು ಮಾಡ್ಕೋಬೋದು. ನೀವು ಇಷ್ಟೇ ಕಟ್ಟಬೇಕು ಅಷ್ಟೇ ಕಟ್ಟಬೇಕು ಅಂತ ಏನಿಲ್ಲ. ಒಂದು ಸಾವಿರವನ್ನು ಕೊಟ್ಬಿಟ್ಟು ನಿಮ್ಮ ಖಾತೆಯನ್ನು ತೆರೀಬೇಕಾಗುತ್ತೆ, ಅದು ಕೆನರಾ ಬ್ಯಾಂಕಲ್ಲಿ ಇದೆ. ನೆಕ್ಸ್ಟ್ ನೀವು ತಿಂಗಳಿಗೆ ಇನ್ನೂರು, ಐನೂರು, ಸಾವಿರ, ಎರಡು ಸಾವಿರ ಸೊ ಇಷ್ಟಾದರೂ ನೀವು ಕಟ್ಕೊಂಡು ಹೋಗ್ಬೋದು. ಲೋನ್ ಮಾತ್ರ ಇಪ್ಪತ್ತೈದು ಸಾವಿರದಿಂದ ಮೂರು ಲಕ್ಷದವರೆಗೂ ಕೂಡ ನಿಮಗೆ ಸಿಗುತ್ತೆ, ಕಡಿಮೆ ಬಡ್ಡಿ ದರಕ್ಕೆ ಅಂತಲೇ ಹೇಳ್ಬೋದು. ಸೊ ನಾಳೆ ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿ ಸಿಗುತ್ತೆ. ಸೊ ಹಾಗಾಗಿ ನಾಳೆ ಕಂಪ್ಲೀಟಾಗಿ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಹಣ ರಿಸೀವ್ ಮಾಡ್ಕೊಂಡಿರುವಂಥವ್ರು ಯಾರೆಲ್ಲ ಕಮೆಂಟ್ ಮಾಡಿದ್ರು, ಸೊ ಅದ್ರ ಬಗ್ಗೆ ನಾನು ಕ್ಲಾರಿಟಿಯನ್ನು ಕೊಡ್ತೀನಿ. ಇವಾಗ ಸ್ಕ್ರೀನ್ ರೆಕಾರ್ಡನ್ನು ಆನ್ ಮಾಡ್ತೀನಿ. ಸೊ ನಿಮಗೆ ನೋಡಿದ್ರೆ ಇಲ್ಲಿ ವಿತ್ ಪ್ರೂಫು ಕ್ಲಾರಿಟಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ ಇವಾಗ, ಸೊ ಇಲ್ಲಿ ಮೊದಲನೇದಾಗಿ ನೋಡ್ಬೋದು, ತುಮಕೂರು ಬಂದಿದೆ ಅಂತ ಹಾಕಿದ್ದಾರೆ ಶಶಿಕಲಾ ಅನ್ನೋರು. Then next ಇಲ್ಲಿ ಯಾರಿಗೆಲ್ಲ ಲೈಕ್ ಕೊಡ್ತಾ ಇದ್ದೀನಿ, ಸೊ ಅವರೆಲ್ಲ ಹಣ ಬಂದಿದೆ ಅಂತಲೇ ಹೇಳ್ತಿರುವಂಥದ್ದು. Then next ಇವಾಗ ಏನಂತ ಅಂದರೆ, ತುಮಕೂರು ಜಿಲ್ಲೆಯವರು ಅತಿ ಹೆಚ್ಚು ಕಮೆಂಟನ್ನು ಮಾಡಿರುವಂಥದ್ದು. ಇನ್ನು ಕೆಲವೊಬ್ಬರು ಯಾವ ಬೇರೆ ಬೇರೆ ಕಡೆ ಜಿಲ್ಲೆಗಳಿಗೂ ಕೂಡ ರಿಸೀವ್ ಮಾಡ್ಕೊಂಡಿದ್ದಾರೆ. ಅತಿ ಹೆಚ್ಚು ಅಂತ ಅಂದರೆ ತುಮಕೂರು ಜಿಲ್ಲೆಯವರು ಮಾತ್ರನೇ ಇಲ್ಲಿ ಕಮೆಂಟ್ ಮಾಡಿರುವಂಥದ್ದು. ಸೊ ಬೇರೆ ಜಿಲ್ಲೆಯವರು ಕಮೆಂಟ್ಗಳಲ್ಲಿ ಏನು ಹೇಳಿದ್ದಾರೆ ಅಂತಂದರೆ ಊರನ್ನು ಹೇಳಿಲ್ಲ. ಇಲ್ಲಿ ಯಾರೋ ಒಬ್ಬರು ರಾಮನಗರ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ, ಬಂದಿದೆ ಅಂತ ಹೇಳಿದ್ದಾರೆ ಅಷ್ಟೇ ಕೆಲವೊಬ್ಬರು. ಇನ್ನು ಕೆಲವೊಬ್ಬರು ತಮ್ಮ ಜಿಲ್ಲೆಗಳನ್ನು ಮೆನ್ಷನ್ ಮಾಡಿ ಹೇಳಿದ್ದಾರೆ. ಇದಲ್ಲದೆ ಇವತ್ತು ಯಾರೆಲ್ಲ ರಿಸೀವ್ ಮಾಡ್ಕೊಳ್ತೀರಾ, ಸೊ ಅಂಥವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ರಿಸೀವ್ ಮಾಡ್ಕೊಂಡಿರೋರಿಗೆ ಎಷ್ಟು ಖುಷಿ ಇರುತ್ತೋ, ರಿಸೀವ್ ಮಾಡ್ಕೊಳ್ಳದೆ ಇರೋರ್ಗೂ ಕೂಡ ಅಷ್ಟೇ ಬೇಸರ ಇರುತ್ತೆ. ಸೊ ಹಣ ನಮಗಿನ್ನೂ ಕೂಡ ಬಂದಿಲ್ವಲ್ಲ ಅಂತ. ಇನ್ನು ಮೊನ್ನೆಯಿಂದ ಅಷ್ಟೇ ಹಣ ಬಿಡುಗಡೆ ಆಗೋದಕ್ಕೆ ಶುರು ಆಗಿರುವಂಥದ್ದು. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡಿ, ನಿಮ್ಮ ಖಾತೆಗಳಿಗೆ ಹಣ ಖಂಡಿತವಾಗ್ಲೂ ಕೂಡ ಜಮಾ ಆಗುತ್ತೆ. ಯಾಕೆಂತಂದರೆ ಈ ಸಲ ಯಾವುದೇ ಕಾರಣಕ್ಕೂ ಕೂಡ ತಡ ಮಾಡೋದಿಲ್ಲ. ಗೃಹಲಕ್ಷ್ಮಿ ಸಂಘಕ್ಕೆ ಚಾಲನೆ ಕೊಟ್ಟ ನಂತರ ಇಲ್ಲಿ ಏನಾಗುತ್ತೆ ಅಂತಂದರೆ ಅತಿ ಹೆಚ್ಚು ಮಹಿಳೆಯರು ಸೇರಿಕೊಂಡು ಮತ್ತೆ ಆ ಒಂದು ಹಣ ಸರ್ಕಾರಕ್ಕೇ ಹೋಗುತ್ತೆ ಅಲ್ವಾ, ಸೊ ಬೇರೆ ಕಡೆ ಎಲ್ಲೂ ಹೋಗೋದಿಲ್ಲ. ಹಾಗಾಗಿ ಈಗ ಫಾಸ್ಟಾಗಿ ಹಣವನ್ನು ಬಿಡುಗಡೆ ಮಾಡಿದರೆ ಕೇವಲ ಒಂದು ಕಂತಿನ ಹಣ, ಇಪ್ಪತ್ತ್ಮೂರನೇ ಕಂತಿನ ಹಣ ಮಾತ್ರ ಇಲ್ಲಿ ಬಿಡುಗಡೆ ಆಗಿರುವಂಥದ್ದು. ಸೊ ನೋಡೋಣ, ಇನ್ನು ಮುಂದಕ್ಕಾದರೂ ಪ್ರತಿ ತಿಂಗಳು ಕೂಡ ಬಿಡುಗಡೆ ಮಾಡ್ತಾರಾ ಅಥವಾ ಏನಾದರೂ ಇದೇ ರೀತಿ ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಒಂದ್ಸಲ ಬಿಡುಗಡೆ ಮಾಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಇಲ್ಲಿ ಯಾರೆಲ್ಲ ಹಣ ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಅಂಥವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you for watching. Follow for more. Bye bye.